ಸ್ನೇಹಿತರೆ ನಮಸ್ಕಾರ. ಯುವ ನಿರುದ್ಯೋಗಿಗಳಿಗೊಂದು ಸಂತೋಷದ ಸುದ್ದಿ ರಾಜ್ಯ ಸರ್ಕಾರದಿಂದ ಬಂದಿದೆ. ರಾಜ್ಯ Congress ಸರ್ಕಾರದ ಐದು ಖಾತರಿ ಯೋಜನೆಗಳ ಪೈಕಿ ಅನುಷ್ಠಾನಕ್ಕೆ ಬಾಕಿ ಉಳಿದಿದ್ದ ಯುವನಿಧಿ ಯೋಜನೆಯ ಅನುಷ್ಠಾನಕ್ಕೆ ಕಾಲ ಕೂಡಿ ಬಂದಿದೆ. ಈ ಕುರಿತು ರಾಜ್ಯ ಸರ್ಕಾರ ಮಹತ್ವದ ನಿರ್ಧಾರವನ್ನು ಪ್ರಕಟಿಸಿದ್ದು, ಇದೇ ಇಪ್ಪತ್ತಾರನೇ ತಾರೀಕಿನಿಂದ ಈ ಯೋಜನೆಗೆ ಫಲಾನುಭವಿಗಳನ್ನು ನಿರ್ಧರಿಸಲು ನೋಂದಣಿಯನ್ನು ಶುರು ಮಾಡುವುದಾಗಿ ಹೇಳಿದೆ. ಅಂದು ಮಾನ್ಯ ಮುಖ್ಯಮಂತ್ರಿ ಶ್ರೀ siddaramaiah ನವರು ನೋಂದಣಿ ಕಾರ್ಯಕ್ಕೆ ಚಾಲನೆ ನೀಡಲಿದ್ದಾರೆ. ಯುವನಿಧಿ ಭತ್ಯೆಯ ಮೊದಲ ಕಂತು ರಾಷ್ಟ್ರೀಯ ಯುವ ದಿನವೆಂದು ಆಚರಿಸುವ ಸ್ವಾಮಿ ವಿವೇಕಾನಂದರ ಜಯಂತಿಯ ದಿನ, ಅಂದರೆ ಜನವರಿ ಹನ್ನೆರಡನೇ ತಾರೀಕಿನಂದು ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರ ಜಮಾ ಮಾಡುವುದಾಗಿ ಸರ್ಕಾರದ ಪ್ರಕಟಣೆ ಹೊರಬಿದ್ದಿದೆ. ರಾಜ್ಯ ಸರ್ಕಾರದ ಯುವನಿಧಿ ಖಾತರಿ ಯೋಜನೆ ಎಂದರೆ ಏನು? ಈ ಯೋಜನೆಗೆ ನೋಂದಣಿ ಮಾಡಲು ಅರ್ಹತೆ ಏನು? ಬೇಕಾದ ದಾಖಲೆಗಳು ಯಾವುವು? ಆನ್ಲೈನ್ನಲ್ಲಿ ನೋಂದಣಿ ಮಾಡುವುದು ಹೇಗೆ? ಯಾರಿಗೆ ಎಷ್ಟು ಹಣಕಾಸಿನ ಭತ್ಯೆ ಸಿಗಲಿದೆ? ಎಷ್ಟು ಸಮಯ ಈ ನೆರವು ಸಿಗಲಿದೆ? ಇವೇ ಮುಂತಾದ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ. ಮೊದಲಿಗೆ ಏನಿದು ಯುವನಿಧಿ ಯೋಜನೆ? ಕಳೆದ ಚುನಾವಣಾ ಪ್ರಣಾಳಿಕೆಯಲ್ಲಿ Congress ಪಕ್ಷ ಘೋಷಿಸಿದ ಐದು ಖಾತರಿ ಯೋಜನೆಗಳ ಪೈಕಿ ಯುವನಿಧಿಯೂ ಒಂದು. ರಾಜ್ಯದ ಯುವ ನಿರುದ್ಯೋಗಿಗಳಿಗೆ ನಿರುದ್ಯೋಗ ಭತ್ಯೆ ನೀಡುವ ಯೋಜನೆ ಇದು. ಪದವೀಧರರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಹಾಗೂ ಡಿಪ್ಲೊಮಾ ಪಡೆದವರಿಗೆ ತಿಂಗಳಿಗೆ ಒಂದೂವರೆ ಸಾವಿರ ರೂಪಾಯಿಗಳ ಭತ್ಯೆಯನ್ನು ಗರಿಷ್ಠ ಇಪ್ಪತ್ನಾಲ್ಕು ತಿಂಗಳವರೆಗೆ ನೀಡುವ ಯೋಜನೆ ಇದು. ಈಗ ಈ ಯೋಜನೆಯ ಪ್ರಯೋಜನ ಪಡೆಯಲು ಅರ್ಹತೆ ಏನೆಂಬುದನ್ನು ನೋಡೋಣ. ಮೊದಲನೆಯದಾಗಿ, ಅಭ್ಯರ್ಥಿಯು Karnataka ರಾಜ್ಯದವರಾಗಿದ್ದು ಕನಿಷ್ಠ ಆರು ವರ್ಷಗಳಿಂದ Karnataka ದಲ್ಲಿ ವಾಸಿಸುತ್ತಿರಬೇಕು. ಅಭ್ಯರ್ಥಿಯು degree ಅಥವಾ diploma ಮಾಡಿರಬೇಕು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಅಕಾಡೆಮಿಕ್ ವರ್ಷದಲ್ಲಿ degree ಅಥವಾ diploma ಪಡೆದವರಿಗೆ ಮಾತ್ರ ಈ ಯೋಜನೆಯಲ್ಲಿ ನೋಂದಣಿಗೆ ಅವಕಾಶ. ಇನ್ನು ಯಾರೆಲ್ಲ ಈ ಯೋಜನೆಗೆ ಅರ್ಜಿ ಸಲ್ಲಿಸುವಂತಿಲ್ಲ ಅಂತ ನೋಡಿದ್ರೆ, ಸರ್ಕಾರಿ ಅಥವಾ ಖಾಸಗಿ ವಲಯದಲ್ಲಿ ಉದ್ಯೋಗ ಪಡೆದಿರುವವರು, ಸರ್ಕಾರಿ ಅಥವಾ ಖಾಸಗಿ ವಲಯದಲ್ಲಿ ಅಪ್ರೆಂಟಿಸ್ಶಿಪ್ ವೇತನ ಪಡೆಯುತ್ತಿರುವವರು, Karnataka ರಾಜ್ಯದಲ್ಲಿ ಕನಿಷ್ಠ ಆರು ವರ್ಷಗಳಿಂದ ವಾಸ ಮಾಡದವರು, ಉನ್ನತ ವ್ಯಾಸಂಗಕ್ಕೆ ದಾಖಲಾತಿ ಹೊಂದಿ ವಿದ್ಯಾಭ್ಯಾಸ ಮುಂದುವರಿಸುವವರು, ಸ್ವಯಂ ಉದ್ಯೋಗ ಹೊಂದಿದವರು, ರಾಜ್ಯ ಮತ್ತು ಕೇಂದ್ರದ ವಿವಿಧ ಯೋಜನೆಗಳ ಅಡಿಯಲ್ಲಿ ಹಾಗೂ ಬ್ಯಾಂಕುಗಳಲ್ಲಿ ಸ್ವಯಂ ಉದ್ಯೋಗಕ್ಕಾಗಿ ಸಾಲ ಪಡೆದವರು, ಇವರೆಲ್ಲ ಯುವನಿಧಿ ಭತ್ಯೆಗೆ ಅರ್ಜಿ ಸಲ್ಲಿಸುವಂತಿಲ್ಲ. ಇನ್ನು ರಿಜಿಸ್ಟ್ರೇಷನ್ಗೆ ಬೇಕಾಗುವ ದಾಖಲೆಗಳು ಏನು ಅಂತ ನೋಡೋಣ. ಅಭ್ಯರ್ಥಿಯ ಪದವಿ ಪ್ರಮಾಣ ಪತ್ರ ಅಥವಾ diploma ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಫೋಟೋ, ಆದಾಯ ಪ್ರಮಾಣ ಪತ್ರ, ವಿಳಾಸದ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆಯ ವಿವರ, ಯಾವುದೇ ಉದ್ಯೋಗ ಹೊಂದಿಲ್ಲವೆಂಬ ಸ್ವಪ್ರಮಾಣ ಪತ್ರ, ಇವೇ ಮುಂತಾದ ಡಾಕ್ಯುಮೆಂಟ್ಸ್ ರಿಜಿಸ್ಟ್ರೇಷನ್ ಟೈಮಲ್ಲಿ ಬೇಕಾಗುತ್ತೆ. ಆನ್ಲೈನ್ನಲ್ಲಿ ಯುವನಿಧಿ ಯೋಜನೆಗೆ ನೋಂದಣಿ ಮಾಡಿಕೊಳ್ಳೋದು ಹೇಗೆ ಅಂತ ಈಗ ನೋಡೋಣ ಸ್ನೇಹಿತರೆ.
ಈ ಯೋಜನೆಗೆ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನೋಂದಣಿ ಮಾಡಬೇಕು. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ, ನೀವು ಬಳಸ್ಕೊಳ್ಬಹುದು. ಹಾಗೆಯೇ ಗೂಗಲ್ ಹೋಮ್ ಪೇಜ್ಗೆ ಹೋಗಿ ಸರ್ಚ್ ಬಾರ್ನಲ್ಲಿ guarantee ಸ್ಕೀಮ್ ಎಂದು ಟೈಪಿಸಿದರೆ ಖಾತರಿ ಯೋಜನೆ ಪುಟಕ್ಕೆ ಹೋಗುವ ಲಿಂಕ್ ಸಿಗುತ್ತದೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಸೇವಾ ಸಿಂಧು ಪೋರ್ಟಲ್ನ ಖಾತರಿ ಪೇಜಿಗೆ ಹೋಗುತ್ತದೆ. ಇಲ್ಲಿ ಸರ್ಕಾರದ ಎಲ್ಲ ಖಾತರಿ ಯೋಜನೆಗಳ ಬಟನ್ಗಳಿದ್ದು ಯುವನಿಧಿ ಬಟನ್ ಕೂಡ ಇದೆ. ಪ್ರಸ್ತುತ ಈ ಬಟನ್ನ ಮೇಲೆ ಕ್ಲಿಕ್ ಮಾಡಿದಾಗ ಅದು ಮುಂದೆ ಹೋಗುವುದಿಲ್ಲ. ಇಪ್ಪತ್ತಾರನೇ ತಾರೀಕು ನೋಂದಣಿ ಪ್ರಕ್ರಿಯೆಗೆ ಚಾಲನೆ ದೊರೆತಾಗ ಇದು ಎನೇಬಲ್ ಆಗಿ ಯುವನಿಧಿ ಗುಂಡಿಯನ್ನು ಕ್ಲಿಕ್ ಮಾಡಿದಾಗ ನಿಮಗೆ ನೋಂದಣಿ ಪುಟ ತೆರೆದುಕೊಳ್ಳುತ್ತದೆ. ಅಲ್ಲಿರುವ ಅರ್ಜಿ ನಮೂನೆಯನ್ನು ನಿಖರವಾಗಿ ಭರ್ತಿ ಮಾಡಿ ಬಳಿಕ ಸ್ಕ್ಯಾನ್ ಮಾಡಿ ಇಟ್ಟುಕೊಂಡ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಸಬ್ಮಿಟ್ ಬಟನ್ ಒತ್ತಿ. ಈಗ ಸ್ವೀಕೃತಿ ನಂಬರ್ ಅಂದ್ರೆ ಅಕ್ನಾಲೆಜ್ಮೆಂಟ್ ನಂಬರ್ ಜನರೇಟ್ ಆಗಿ ಸಿಗುತ್ತದೆ. ಸ್ವೀಕೃತಿ ಸಂಖ್ಯೆ ಜನರೇಟ್ ಆಯಿತೆಂದರೆ ನಿಮ್ಮ ನೋಂದಣಿ ಪ್ರಕ್ರಿಯೆ ಪೂರ್ಣಗೊಂಡಂತೆ. ಈ ಸಂಖ್ಯೆಯನ್ನು ಮುಂದಿನ ಬಳಕೆಗಾಗಿ ಬರೆದಿಟ್ಟುಕೊಳ್ಳಿ. ಗಮನಿಸಿ, ನೋಂದಣಿಗೆ ಯಾವುದೇ ಕೊನೆಯ ದಿನಾಂಕವಿಲ್ಲ, ಆದರೆ ಅರ್ಲಿಯರ್ the better. ನೋಂದಾಯಿಸಲ್ಪಟ್ಟ ಅರ್ಹ ನಿರುದ್ಯೋಗಿಗಳ ಬ್ಯಾಂಕ್ ಖಾತೆಗೆ ಜನವರಿ ಹನ್ನೆರಡರಂದು ಪ್ರಥಮ ಕಂತಿನ ಭತ್ಯೆ ಜಮಾ ಆಗುತ್ತದೆ ಎಂಬ ಮಾಹಿತಿ ಸದ್ಯಕ್ಕೆ ಇದೆ. ಅರ್ಹರು ಈ ಯೋಜನೆಯ ಉಪಯೋಗ ಪಡೆದುಕೊಳ್ಳಿ. ಹಾಗೆಯೇ ನೆನಪಿರಲಿ, ಇದು ತಾತ್ಕಾಲಿಕ ಶಮನ ಯೋಜನೆ. ಆದಷ್ಟು ಬೇಗನೆ ದುಡಿಯುವ ಉತ್ತಮ ದಾರಿಯನ್ನು ಕಂಡುಕೊಳ್ಳಿ. ಆಲ್ the best ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಇನ್ನೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.